ಬಿಗ್ ಬಾಸ್ ಮನೆಯಲ್ಲಿ ಹೊಸ ಹಲ್ಚಲ್ ಶುರುವಾಗಿದೆ ಸ್ನೇಹಿತರ. ಅನುಷಾ ಮನೆಗೆ ಹೋಗಿದ್ದಾರೆ, ಆದರೆ ಇಬ್ಬರ ವೈಲ್ಡ್ ಕಾರ್ಡ್ ಎಂಟ್ರಿ ಇದೀಗ ಮನೆಗೆ ಬಂದಿದೆ. ಒಬ್ಬರು ರಜತ್, ಇನ್ನೊಬ್ಬರು ಶೋಭಾ ಶೆಟ್ಟಿ. ಎಸ್, ಇವರಿಬ್ಬರ ಆಟ ಇವತ್ತಿಂದ ಶುರುವಾಗಿದೆ. ಸದ್ಯ ಯಾವ ರೀತಿ ಸಂಚಲನ ಮೂಡಿಸ್ತಾರೆ ಮನೆಯಲ್ಲಿ ಅನ್ನೋದು ಈಗ ಕಾವು ಕಾದು ನೋಡಬೇಕಿದೆ. ರಜತ್ ಈಗಾಗಲೇ ಹಲವು ಶೋಗಳನ್ನು ಮಾಡಿಕೊಂಡು ಬಂದಿರುವಂತಹ ವ್ಯಕ್ತಿ. ಶೋಭಾ ಶೆಟ್ಟಿ ಕೂಡ ಈಗಾಗಲೇ ಅಗ್ನಿಸಾಕ್ಷಿ ಅನ್ನೋ ಒಂದು ಸೀರಿಯಲಲ್ಲೂ ಕೂಡ ಅಭಿನಯಿಸಿದ್ದಾರೆ. ಹಾಗೆ ಬಿಗ್ ಬಾಸ್ ತೆಲುಗು ಸೀಸನಲ್ಲೂ ಕೂಡ ಅವರು ಆಡಿ ಒಂದಷ್ಟು ಅನುಭವಗಳನ್ನು ಪಡೆದುಕೊಂಡಿದ್ದಾರೆ. ಇವರಿಬ್ಬರು ಎಂಟ್ರಿಯಿಂದಲೇ ಮನೆಯಲ್ಲಿ ವಾತಾವರಣ ಕೂಡ ಬೇರೆಯಾಗಿದೆ ಅಂತ ಹೇಳ್ಬಹುದು. ಇನ್ನು ಸ್ಟ್ರಾಂಗ್ ಆಗಿಯೇ ಸಖತ್ತಾಗಿ ಮಾತನಾಡಿದ್ದಾರೆ ರಜತ್. ಎಸ್, ತ್ರಿವಿಕ್ರಮ್ ಇಲ್ಲಿವರೆಗೂ ಏನೂ ಮಾಡಿಲ್ಲ, ಅದನ್ನು ನಾನು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ನಾನು ಮಾಡ್ತೀನಿ, ಮಾಡಿ ತೋರಿಸ್ತೀನಿ ಅಂತ ಡೈಲಾಗ್ ಹೊಡೆದಿದ್ದಾರೆ. ಇನ್ನು ಶೋಭಾ ಶೆಟ್ಟಿ ಕೂಡ ಸ್ಟ್ರಾಂಗ್ ಆಗಿಯೇ ಇದ್ದಾರೆ, ಡೈಲಾಗ್ ಹೊಡೆದಿದ್ದಾರೆ. ಅವರ ಆಟದ ಮೊದಲ ದಿನ ಹೇಗಿತ್ತು ಅಂದರೆ ನಿಜಕ್ಕೂ ನಂಬೋಕ್ಕಾಗೋದಿಲ್ಲ. ಎಸ್, ಗೌತಮಿ ಜಾಧವ್ ಮನೆಯಲ್ಲಿ ಮುಖವಾಡ ಹಾಕ್ಕೊಂಡು ಅದನ್ನು ತೆಗೆದು ಹಾಕೋ ಒಂದು ಗತ್ತಿನಲ್ಲಿ ಶೋಭಾ ಶೆಟ್ಟಿ ಇದೀಗ ಡೈಲಾಗ್ ಹೊಡೆದಿದ್ದಾರೆ. ಇನ್ನು ತೆಂಗಿನಕಾಯಿ ಹೊಡೆದು ಈ ಒಂದು ಮಾತು ಹೇಳಿದ್ದಾರೆ. ಈ ಒಂದು ಮಾತಿಗೆ ಗೌತಮಿ ಸೈಲೆಂಟ್ ಆಗಿ ರಿಯಾಕ್ಷನ್ ಮಾಡಿದ್ದಾರೆ. ಸದ್ಯ ಉಗ್ರ ಮಂಜು ವಿಚಾರದಲ್ಲೂ ಶೋಭಾ ಶೆಟ್ಟಿ ಮಾತನಾಡಿದ್ದಾರೆ. ಉಗ್ರ ಮಂಜು ಸ್ನೇಹಕ್ಕೆ ಅರ್ಹ ಅಲ್ವೇ ಅಲ್ಲ ಅನ್ನೋದನ್ನ ಕೂಡ ಶೋಭಾ ಶೆಟ್ಟಿ ಹೇಳಿದ್ದಾರೆ. ರಜತ್ ಮಾತುಗಳ ಧಾಟಿ ಬೇರೆ ಇದೆ, ಒಂದು ರೀತಿ ಆಕ್ರೋಶದ ಮಾತುಗಳೇ ಇಲ್ಲಿದೆ. ಏನು ತ್ರಿವಿಕ್ರಮ್ ಏನೂ ಮಾಡೇ ಇಲ್ಲ, ಅವರು ಮಾಡೋದೇ ಇರೋದನ್ನ ನಾನು ಮಾಡಿ ತೋರಿಸ್ತೇನೆ, ಇಲ್ಲಿವರೆಗೂ ಏನು ಕಿತ್ತು ದಬಾಕಿಲ್ಲ, ಆದರೆ ನಾನು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕವೇ ಮಾ ಅದನ್ನು ಮಾಡ್ತೇನೆ ಅಂತ ರಜತ್ ಹೇಳಿಕೊಂಡಿದ್ದಾರೆ. ಆದರೆ ಈ ರೀತಿಯ ಮಾತುಗಳನ್ನು ಕೇಳಿದ ತ್ರಿವಿಕ್ರಮ್ ಏನು ಮಾತನಾಡೋಕೆ ಹೋಗಿಲ್ಲ, ಅದರ ಬದಲಾಗಿ ಸುಮ್ಮನೆ ಇದ್ದಾರೆ ಅಂತ ನೋಡಬಹುದು. ಸೊ ವೈಲ್ಡ್ ಕಾರ್ಡ್ ಎಂಟ್ರಿ ವಿಚಾರದಲ್ಲಿ ಈ ಸಲ ಮೂವರು ಜನ ಮನೆ ಸೇರಿದ್ದಾರೆ ಅಂತ ಹೇಳಬಹುದು. ಆ ಒಂದು ಲೆಕ್ಕದಲ್ಲಿ ಸಿಂಗರ್ ಗಾಯಕ ಹನುಮಂತ ಮೊದಲ ಎಂಟ್ರಿ ಪಡೆದಿದ್ರು. ಹನುಮಂತ ಬಂದು ಸುಮಾರು ಮೂರು ವಾರಗಳ ಬಳಿಕ ರಜತ್ ಹಾಗೂ ಶೋಭಾ ಶೆಟ್ಟಿ ಇದೀಗ ಮನೆಯೊಳಗೆ ಎಂಟ್ರಿ ಆಗಿದ್ದಾರೆ. ಅವರ ಎಂಟ್ರಿ ಆಗಿದ್ದೇ ತಡ ಸಾಕಷ್ಟು ಅಗ್ರೆಷನ್ ತೋರಿಸ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಸದ್ಯ ಒಂದಷ್ಟು ವ್ಯಕ್ತಿಗಳ ವ್ಯಕ್ತಿತ್ವಗಳ ಬಗ್ಗೆ ಅವ್ರು ಮಾತನಾಡಿದ್ದಾರೆ. ಮನೆಯಲ್ಲಿ ಏನು ಹೇಳಕ್ ಹೊರಟಿದ್ದಾರೆ, ಈ ವೈಲ್ಡ್ ಕಾರ್ಡ್ ಎಂಟ್ರಿ ಯಾ ಯಾಕೆ ಅನ್ನೋದು ಸದ್ಯ ಕುತೂಹಲ ಆಗಿದೆ. ನೋಡ್ಬೋ ನೋಡೋಣ ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡೋಣ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಇವರಿಬ್ಬರ ಸ ಒಂದು ಸಂಚಲನ ಹೇಗೆ ಮೂಡಿಸ್ತಾರೆ, ಒಂದಷ್ಟು ಜನಕ್ಕೆ ಇನ್ಸ್ಪೈರ್ ಆಗ್ತಾರಾ ಅಥವಾ ಇವರು ಕೂಡ ನಮ್ಮಂತೆ ಅಂತ ಸುಲಭವಾಗಿ ಮಾತುಗಳನ್ನು ಬರೋ ಥರ ಮಾಡ್ತಾರಾ ಅದು ಗೊತ್ತಿಲ್ಲ. ಸದ್ಯ ನೋಡೋಣ ಶೋಭಾ ಶೆಟ್ಟಿ ಆ್ಯಂಡ್ ರಜತ್ ಇವರಿಬ್ಬರ ಆಟ ಹೇಗಿರುತ್ತೆ. ನೀವು ವೇಟ್ ಮಾಡ್ತಿದ್ದೀರಾ, ಹಾಗೆ ನಾವು ವೇಟ್ ಮಾಡ್ತಾ ಇದ್ದೀವಿ.